ಸರ್, ಇವತ್ತು ಇ-ಖಾತಾ ಮೇಳ ಮಾಡ್ತಾ ಇದ್ದೀರಾ ನಿಮ್ಮ ವಿಜಯನಪುರ ವಾರ್ಡ್ ವತಿಯಿಂದ. ಈ ಸಂದರ್ಭದಲ್ಲಿ ಸಾಹೇಬರು ಅತ್ಯುತ್ತಮವಾದ ಯೋಜನೆಯನ್ನು ಮನೆ ಬಾಗಿಲಿಗೆ ತಲುಪಿಸವ್ರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಮೊದಲಿಗೆ ನಾನು ಹೇಳಬೇಕು ಅಂತಂದರೆ, ನಮ್ಮ ಈ ರಾಜ್ಯಕ್ಕೆ ಮತ್ತು ನಾವು ಇರತಕ್ಕಂಥ ಈ ಬಡಾವಣೆ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರಕ್ಕೆ ಇಂತಹ ಒಂದು ಧೀಮಂತ ನಾಯಕರು, ಸಚಿವರು ಸಿಕ್ಕಿದ್ದು ಕೃಷ್ಣ ಬೈರೇಗೌಡ ಭಾಳ ಪುಣ್ಯ ಅನ್ಕೋತೀನಿ. ಯಾಕಂದರೆ ಅವ್ರು ಯಾವುದೇ ಕೆಲಸ ಮಾಡಲಿ ಭಾಳ ಶಿಸ್ತು, ಕಟ್ಟುನಿಟ್ಟು, ಪ್ರಾಮಾಣಿಕ ವ್ಯವಸ್ಥೆ. ಅವರ ಕಾರ್ಯಕರ್ತರು ಕೂಡ ಹಾಗೇ ಇದ್ದಾರೆ. ಹಾಗಾಗಿ ಈ ಒಂದು ಕಂದಾಯ ಇಲಾಖೆ ಪಡ್ತಕ್ಕಂಥ ನೋವು ಕಷ್ಟಗಳು ನೋಡ್ತಾ ಅವ್ರಿಗೆ ಏನಾಗಿದೆ ಅಂದರೆ, ಜನಕ್ಕೆ ಪರಿವರ್ತನೆ ಮಾಡಬೇಕಾಗಿ ಎಲ್ಲ ಕಡೆ ಕೂಡ ಆದಷ್ಟು ಉಚಿತವಾಗಿ ಒಂದು ಇ-ಖಾತಾ ಮೇಳ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದರಲ್ಲಿ ಈ ಒಂದು ಕಾರ್ಯಕ್ರಮ ಎಷ್ಟು ಚೆನ್ನಾಗಿದೆ ಅಂದರೆ ಜನ ಕೂಡ ಅಷ್ಟೇ ಭಾಳ ಒಳ್ಳೆ ಸಹಕಾರ ನೀಡ್ತಾ ಇದ್ದಾರೆ. ಆಮೇಲೆ ಜನ ಸ್ಪಂದನೆ ಚೆನ್ನಾಗಿದೆ, ಜನ ಭಾಳ ಮೆಚ್ಚುಗೆ ಪಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಒಂದು ಕಾರ್ಯಕರ್ತರು ಕೂಡ ಭಾಳ ಹುಮ್ಮಸ್ಸಿನಿಂದ ಮತ್ತು ಈ ಭಾಗದಲ್ಲಿ ನಮ್ಮ ಲೀಡರ್ಗಳಾದಂಥ ನಾಯಕರಾದಂಥ ಹರಿಯವರು, ಶ್ರೀಮತಿ ಲಕ್ಷ್ಮೀ ಹರಿಯವರು, ನಮ್ಮ ಇಡೀ KBG ತಂಡ, ಮಹಿಳಾ ತಂಡ ಎಲ್ಲ ಒಟ್ಟುಗೂಡಿ ಭಾಳ ಖುಷಿಯಿಂದ ಮಾಡ್ತಾಯಿದ್ದೀವಿ. ನಾವು ಭಾಳ ಪುಣ್ಯ ಮಾಡಿದ್ದೇವೆ ಸರ್ ನಿಜವಾಗ್ಲೂ. ಇಂಥ ಒಂದು ಕಾರ್ಯಕ್ರಮ ಇನ್ನೂ ಹೆಚ್ಚು ಮಾಡಬೇಕಾಗಿ ಮತ್ತು ಇವ್ರ ಕಡೆಯಿಂದ ನಡಿಬೇಕು. ಸಂತೋಷ ಸರ್.
ತಮ್ಮ ಹೆಸರು ಸರ್?
ಸುಬ್ಬಣ್ಣ ಅಂತ, ಕಾಂಗ್ರೆಸ್ ಕಾರ್ಯಕರ್ತ, ವಿದ್ಯಾರಣ್ಯಪುರ.
Thank you sir.